ವಿಜಯನಗರದಲ್ಲಿ ರೈತರು ಬೆಳೆದಿದ್ದ ಮೆಕ್ಕೆಜೋಳ ಬೆಳೆ ನಾಶವಾಗಿದೆ. ನೋಡಿ, ಮಾಹಿತಿ ನೀಡದೆ ಏಕಾಏಕಿ ಬೆಳೆ ನಾಶಪಡಿಸಿದ್ದಾರೆ ಅಧಿಕಾರಿಗಳು. ಎಸ್, ವಿಜಯನಗರದಲ್ಲಿ ನಡೆದಿರುವಂತಹ ಘಟನೆ ಅದು. ವಿಜಯನಗರ ಜಿಲ್ಲೆಯ ಹರಪ್ಪನಹಳ್ಳಿ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ. ಮೂವತ್ತಕ್ಕೂ ಹೆಚ್ಚು ಎಕರೆಯಲ್ಲಿ ಮೆಕ್ಕೆಜೋಳವನ್ನ ಬೆಳೆದಿದ್ರು ರೈತರು. ರೈತರು ಎಷ್ಟೇ ಅಂಗಲಾಚಿ ಬೇಡ್ಕೊಂಡ್ರು ಕೂಡ ಬಿಡದಂತಹ ಅಧಿಕಾರಿಗಳು ಬೆಳೆ ನಾಶವನ್ನ ಮಾಡಿದ್ದಾರೆ. ಅರಣ್ಯ ಇಲಾಖೆಗೆ ಸೇರಿದ ಜಾಗ ಅಂತ ಅಧಿಕಾರಿಗಳು ಈ ಕೃತ್ಯವನ್ನ ಎಸಗಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತದೆ. ನೋಡಿ, ವಿಜಯನಗರದಲ್ಲಿ ನಡೆದಿರುವಂತಹ ಘಟನೆ, ವಿಜಯನಗರ ಜಿಲ್ಲೆಯ ಹರಪ್ಪನಹಳ್ಳಿ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ. ಮೂವತ್ತಕ್ಕೂ ಹೆಚ್ಚು ಎಕರೆಯಲ್ಲಿ ಮೆಕ್ಕೆಜೋಳವನ್ನ ಬೆಳೆದಿದ್ರು ರೈತರು. ರೈತರು ಎಷ್ಟೇ ಅಂಗಲಾಚಿ ಬೇಡ್ಕೊಂಡ್ರು ಕೂಡ ಅಧಿಕಾರಿಗಳು ಕೇಳದೆ ಅರಣ್ಯ ಇಲಾಖೆಗೆ ಸೇರಿದ ಜಾಗ ಅಂತ ಈ ಕೃತ್ಯವನ್ನ ಎಸಗಿದ್ದಾರೆ. ಅದು ಕೂಡ ಮಾಹಿತಿಯನ್ನ ನೀಡದೆ ಏಕಾಏಕಿ ಬೆಳೆ ನಾಶವನ್ನ ಪಡಿಸಿರುವಂತದ್ದು ಅಧಿಕಾರಿಗಳು. ವಿಜಯನಗರದ ಅಂದ್ರೆ ವಿಜಯನಗರದ ಹರಪ್ಪನಹಳ್ಳಿ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ವಿಜಯನಗರದಲ್ಲಿ ರೈತರು ಬೆಳೆದಂತಹ ಮೆಕ್ಕೆಜೋಳವನ್ನ ನಾಶ ಮಾಡಿದ್ದಾರೆ. ವಿಜಯನಗರ ಜಿಲ್ಲೆಯ ಹರಪ್ಪನಹಳ್ಳಿ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ. ಮೂವತ್ತಕ್ಕೂ ಹೆಚ್ಚು ಎಕರೆಯಲ್ಲಿ ರೈತರು ಮೆಕ್ಕೆಜೋಳವನ್ನ ಬೆಳೆದಿದ್ರು. ರೈತರು ಎಷ್ಟೇ ಅಂಗಲಾಚಿ ಬೇಡ್ಕೊಂಡ್ರು ಕೂಡ ಅಧಿಕಾರಿಗಳು ಬಿಡದೆ ಆ ಬೆಳೆನಾಶವನ್ನು ಮಾಡಿದ್ದಾರೆ. ಅರಣ್ಯ ಇಲಾಖೆಗೆ ಸೇರಿರುವಂತಹ ಜಾಗ ಇದು ಅಂತ ಹೇಳಿ ಅಧಿಕಾರಿಗಳು ಈ ಕೃತ್ಯವನ್ನ ಎಸಗಿರುವಂತದ್ದು. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್. ಮಂಜುನಾಥ್, ರೈತರು ಬೆಳೆದಂತಹ ಮೆಕ್ಕೆಜೋಳವನ್ನ ನಾಶಪಡಿಸಿದ್ದಾರೆ ಅಧಿಕಾರಿಗಳು. ಅದು ಕೂಡ ಸಾಗುವಳಿ ಪತ್ರ ಆಗಿರಬಹುದು, ಆರ್ ಟಿ ಸಿ ಇದ್ರೂ ರೈತರ ಗಮನಕ್ಕೆ ತರದೆ ಈ ರೀತಿ ಮಾಡಿರೋದಕ್ಕೆ ಕಾರಣ ಆದ್ರೂ ಏನು ಅಂತ? ಸಂಪರ್ಕ ಕಡಿತವ. ನೋಡಿ, ವಿಜಯನಗರದಲ್ಲಿ ರೈತರು ಬೆಳೆದಿದ್ದಂತಹ ಮೆಕ್ಕೆಜೋಳವನ್ನ ಅಂದ್ರೆ ಮೆಕ್ಕೆಜೋಳ ಬೆಳೆನಾಶ ಮಾಡಿರುವಂತದ್ದು. ಪಟ್ಟ, ಸಾಗುವಳಿ ಪತ್ರ, ಆರ್ ಟಿ ಸಿ ಇದ್ರೂ ಕೂಡ ಅಧಿಕಾರಿಗಳು ನಡೆಸಿರುವಂತಹ ದೌರ್ಜನ್ಯ ಇದು. ಅನ್ನದಾತ ಸಾಲ ಮಾಡಿ ಕಷ್ಟಪಟ್ಟು ಬೆಳೆದಿರ್ತಾನೆ ಬೆಳೆಯನ್ನ, ಆದ್ರೆ ಆತ ಬೆಳೆದಿದ್ದಂತಹ ಬೆಳೆ ಇದಾಗ ಮಣ್ಣು ಪಾಲಾಗಿದೆ.
ಇದು ಯಾರ್ದಂದ್ರೆ ಫಾರೆಸ್ಟ್ ಹೇಳ್ತಾಳ. ದೌರ್ಜನ್ಯ ಯಾರು ಮಾಡಿಲ್ಲ. ಈಗ ಫಾರೆಸ್ಟ್ ಹೋಗಿ ಕೇಳು. ಹೌದು, ಫಾರೆಸ್ಟ್ ಇಂದ ಜಮೀನು.
ಇನ್ನು ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್. ಮಂಜುನಾಥ್, ರೈತರು ಬೆಳೆದಂತಹ ಮೆಕ್ಕೆಜೋಳವನ್ನ ನಾಶಪಡಿಸಿದ್ದಾರೆ ಅಧಿಕಾರಿಗಳು. ಅದು ಕೂಡ ಸಾಗುವಳಿ ಪತ್ರ ಆಗಿರಬಹುದು, ಆರ್ ಟಿ ಸಿ ಇದ್ರೂ ರೈತರ ಗಮನಕ್ಕೆ ತರದೆ ಈ ರೀತಿ ಮಾಡೋದಕ್ಕೆ ಕಾರಣ ಆದ್ರೂ ಏನು ಅಂತ?
ಹೌದು ಸಿಂಚನ, ಏನು ಅಂತ ಹೇಳಿದ್ರೆ ಇದು ವಿಜಯನಗರ ಜಿಲ್ಲೆ ಏನಿದೆ ಅದರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ತಾಳೆದಳ್ಳಿ ತಾಂಡ ಮತ್ತು ಮಾಚಿಹಳ್ಳಿ, ಕೊರಚರಟ್ಟಿ ಗ್ರಾಮದ ರೈತರ ಮೇಲೆ ಅಧಿಕಾರಿಗಳು ಒಂದಿಷ್ಟು ದೌರ್ಜನ್ಯ ಮಾಡಿದ್ದಾರೆ ಅಂತಕ್ಕಂಥ ಆರೋಪ ಕೂಡ ಇದೆ. ಏನು ಅಂತ ಹೇಳಿದ್ರೆ ಸುಮಾರು ಮೂವತ್ತು ಎಕರೆ ಬೆಳೆಯಲ್ಲಿ, ಅಂದ್ರೆ ಮೂವತ್ತು ಎಕರೆ ಒಳಗಡೆ ಮೆಕ್ಕೆಜೋಳ ಬೆಳೆಯನ್ನ ರೈತರು ಕೂಡ ಬೆಳೆದಿರ್ತಾರೆ. ಆ ಏಕಾಏಕಿ ಬೆಳ್ಳಂಬೆಳಗ್ಗೆ ಯಾರಿಗೂ ಕೂಡ ಮಾಹಿತಿಯನ್ನ ಕೊಡದೆ ತಹಶೀಲ್ದಾರ್ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಜೆ ಸಿ ಬಿ ಸಮೇತ ಬಂದ್ಬಿಟ್ಟು ಆ ಸರ್ವೆ ನಂಬರ್ ಮೂವತ್ತು ಮತ್ತು ಮುನ್ನೂರ ಎಂಬತ್ತಾರರಲ್ಲಿ ಏನು ರೈತರು ಬೆಳೆದಿರ್ತಾರೆ, ಮೂರು ಗ್ರಾಮದ ರೈತರು ಏನ್ ಬೆಳೆ ಬೆಳೆದಿರ್ತಾರೆ, ಆ ಒಂದು ಭೂಮಿಯನ್ನ ಅಧಿಕಾರಿಗಳು ಏಕಾಏಕಿ ಜೆ ಸಿ ಬಿ ಮೂಲಕ ಬೆಳೆದಿದ್ದ ಬೆಳೆಯನ್ನು ಕೂಡ ನಾಶ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಆ ಇದು ಅರಣ್ಯ ಇಲಾಖೆಗೆ ಸೇರಿದ ಭೂಮಿಯಾಗಿದೆ, ಆ ಕಾರಣಕ್ಕೋಸ್ಕರ ಇದು ಸರ್ಕಾರಕ್ಕೆ ಸೇರಿದ್ದು, ಹಾಗಾಗಿ ನಿಮ್ಮ ಬೆಳೆಯನ್ನ ನಾಶ ಮಾಡ್ತವೆ ಅನ್ನುವಂಥದ್ದು ಕೂಡ ರೈತರಿಗೆ ಮಾಹಿತಿಯನ್ನು ಕೊಟ್ಬಿಟ್ಟು ಅಧಿಕಾರಿಗಳು, ಅದರಲ್ಲೂ ಕೂಡ ತಹಸೀಲ್ದಾರ್ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಜಂಟಿಯಾಗಿ ಈ ಒಂದು ರೈತರ ಬೆಳೆಯನ್ನ ಕೂಡ ನಾಶ ಮಾಡಿರ್ತಕ್ಕಂಥದ್ದು. ರೈತರು ಪಾಪ ಸಾಲ ಸೂಲ ಮಾಡ್ಬಿಟ್ಟು ಆ ಲಕ್ಷಾಂತರ ರೂಪಾಯಿ ಬೆಳೆಯನ್ನ ಕೂಡ ಬೆಳೆದಿದ್ರು, ಇನ್ನೇನ್ ಕೈಗೆ ಬರುತ್ತೆ, ಇದನ್ನ ತಗೊಂಡು ಜೀವನ ಮಾಡ್ಬೋದು, ಕಟ್ಟಿರೋ ಮಾಡಿರೋ ಸಾಲನಾದ್ರೂ ತೀರ್ಸ್ಬೋದು ಅನ್ನುವಂತ ಒಂದು ನಿರೀಕ್ಷೆಯಲ್ಲಿತ್ತು. ಆದ್ರೆ ಏಕಾಏಕಿ ಆ ಜೆ ಸಿ ಬಿಗಳ ಮೂಲಕ ಒಂದು ಬೆಳೆಯನ್ನು ಕೂಡ ನಾಶ ಮಾಡಿರ್ತಕ್ಕಂಥದ್ದು. ಆ ಇನ್ನೊಂದ್ ಕಡೆ ನೋಡ್ಬೋದು ವಿಜುವಲ್ಸ್ ಅಲ್ಲಿ, ದಯಮಾಡಿ ಬೆಳೆ ನಾಶ ಮಾಡಬೇಡಿ, ಇದು ಬೆಳೆಯನ್ನ ನಾವು ಫಸಲು ಬಂದಾದ್ಮೇಲೆ ಕಂಪ್ಲೀಟ್ ಆಗಿ ಬೆಳೆ ಕೊಯ್ಲು ಮಾಡಾದ್ಮೇಲೆ ಬೇಕಾದ್ರೆ ನೀವು ಯಾವ ತೀರ್ಮಾನ ತಗೊಳ್ತೀರೋ ಅದನ್ನ ನಾವು ಅದಕ್ಕೆ ನಾವು ಬದ್ಧವಾಗಿರ್ತೇವೆ ಅನ್ನುವಂಥದ್ದು ಕೂಡ ಗೋಗರೆದ್ರು ಕೂಡ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಅವ್ರ ಮಾತಿಗೆ ಬೆಲೆಯನ್ನೇ ಬೆಲೆಯನ್ನ ಕೊಡದೆ ಮಿಷನ್ ಮೂಲಕ ಏನ್ ಜೆ ಸಿ ಬಿ ಮೂಲಕ ಬೆಳೆಯನ್ನು ಕೂಡ ನಾಶ ಮಾಡಿರ್ತಕ್ಕಂಥದ್ದು. ಇನ್ನೊಂದ್ ಕಡೆ ತಮ್ಮ ಬೆಳೆ ನಾಶ ಆಗಿದೆ ಅನ್ನುವಂಥದ್ದು ಕೂಡ ಮುಂದಿಟ್ಕೊಂಡು ಹಲವಾರು ರೈತರು ಕೂಡ ಹರಪನಹಳ್ಳಿಯ ತಹಶೀಲ್ದಾರ್ ಅವ್ರಿಗೂ ಕೂಡ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ಇದಕ್ಕೆ ತಹಶೀಲ್ದಾರ್ ಅವರು ಸಕಾರಾತ್ಮಕವಾಗಿ ಕೂಡ ಸ್ಪಂದಿಸಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನೊಂದ್ ಕಡೆ ಹರಪನಹಳ್ಳಿಯ ಶಾಸಕರಾದಂತ ಎಂ ಪಿ ಲತಾ ಅವ್ರಿಗೂ ಕೂಡ ನಾವು ಕರೆ ಮಾಡಿ ಮಾಹಿತಿಯನ್ನ ಕೂಡ ಕೇಳಿದಾಗ, ಇವತ್ತು ಭಾನುವಾರ ಇದೆ, ನಮ್ಮ ಕರೆಯನ್ನ ಅಧಿಕಾರಿಗಳು ಸ್ವೀಕರಿಸೋದಿಲ್ಲ, ನಾಳೆ ಅದರ ವರದಿಯನ್ನ ನನಗೆ ಕೊಡ್ತಾರೆ, ಆಗ ಮಾತ್ರ ನಿಮ್ಗೆ ಅಲ್ಲಿ ಏನ್ ನಡೆದಿದೆ ಅನ್ನುವಂಥದ್ದು ಕೂಡ ನಾನು ನಿಮ್ಗೆ ಹೇಳಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಕೂಡ ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ಇದು ಸರ್ಕಾರದ ಭೂಮಿನ ಅನ್ನುವಂಥದ್ದು ಕೂಡ ಎಲ್ಲೋ ಒಂದ್ ಕಡೆ ಅನುಮಾನ ವ್ಯಕ್ತವಾಗ್ತದೆ. ಇನ್ನೊಂದ್ ಕಡೆ ರೈತರು ನಮ್ಮ ಹತ್ರ ಆರ್ ಟಿ ಸಿ ಇದೆ, ಆಮೇಲೆ ಪಟ್ಟ ಇದೆ, ಎಲ್ಲ ದಾಖಲಾತಿಗಳು ಇದ್ರೂ ಕೂಡ ಅಧಿಕಾರಿಗಳು ಈ ರೀತಿ ದೌರ್ಜನ್ಯ ಎಸಗಿದ್ದಾರೆ ಅಂತಕ್ಕಂಥದ್ದು ಕೂಡ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಕಾದ್ ನೋಡ್ಬೇಕಾಗುತ್ತೆ ಸಿಂಚನ, ಇದು ಸರ್ಕಾರದ ಭೂಮಿಯಾಗಿದ್ರೆ ಅದು ಏನು ಮಾಡಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರದ ಭೂಮಿಯನ್ನ ಆ ಸರ್ಕಾರಕ್ಕೆ ಬಿಟ್ಕೊಡ್ಬೇಕಾಗುತ್ತೆ. ಒಂದ್ ಕಡೆ ಅರಣ್ಯ ಇಲಾಖೆಯವರು ಕೂಡ ಹೇಳಿದ್ರು ಇದು ಅರಣ್ಯ ಇಲಾಖೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಕಾದ್ ನೋಡ್ಬೇಕಾಗುತ್ತೆ ಅಧಿಕಾರಿಗಳು ಯಾವ ರೀತಿಯಾದಂತಹ ಮುಂದಿನ ಕ್ರಮವನ್ನು ತೆಗೆದುಕೊಳ್ತಾರೆ ಅಂತ.
Okay, thank you Manjunath Hiremath ನಿಮ್ಮೆಲ್ಲ ಮಾಹಿತಿಗಾಗಿ.
ಬರ್ರಿ ಬರ್ರಿ ಪಾರ್ಟಿಗೆ ನನಗೆ ಗೊತ್ತಾಗಲ್ಲ. ಸರ್ವೇನ್ ಕಳ್ಸಿದ್ರೆ ನಿಮ್ಗೆ ಯಾವ ಸರ್ವೆ ನಂಬರ್ ಆಗಿದೆ ಅಂತ ಗೊತ್ತಾಗುತ್ತೆ. ಹೇಳೋದ್ ಅರ್ಥ ಆಯ್ತಾ?
ಮತ್ತೇನ್ ಮಾಡ್ಬೇಕಿತ್ತು ಸರ್?
ನನಗೆ
ಬೆಳೆ ಎಲ್ಲ ಅಳಸ್ ಹಾಕೊಂಡು ಬೇಸಿಗೆ ಕಳ್ಸೋ ಮುಂದೆ ಸ್ಪಾಟಿಗೆ ಕಳ್ಸಿ ಸರ್ವೆ ಕಳ್ಸಿ
ನೋಡಪ್ಪ, ಇದು ಹೇಳೋದ್ರೆ ಕೇಳು. ಇದು ಯಾರ್ದಂದ್ರೆ ಫಾರೆಸ್ಟ್ ಹೇಳ್ತಾರ.
ನೀವು ಕನಿಷ್ಠ ಏನಿದೆ ಅಂತ ಹೇಳಿ ನೋಡಕ್ಕಾದ್ರೆ ನಮಗೆ ದೌರ್ಜನ್ಯ ಮಾಡಿ ಕಳಿಸಿದ್ರೆ ಸರ್, ಎಲ್ಲ ಎಸ್ ಸಿ ರೈತರು ಸರ್ ಉಳುಮೆ ಮಾಡ್ತಿರೋದು.
ಯಾರು? ಹೌದು, ಫಾರೆಸ್ಟ್ ಇಂದ.
ಬರ್ರಿ ಬರ್ರಿ.
ಬರ್ರಿ ಯಾವ ಸರ್ವೆ ನಂಬರ್ ಆಗಿದೆ ಅಂತ ಗೊತ್ತಾಗುತ್ತೆ. ಹೇಳೋದ್ ಅರ್ಥ ಆಯ್ತಾ?
ಮತ್ತೇನ್ ಮಾಡ್ಬೇಕಿತ್ತು ಸರ್? ಬೆಳೆ ಎಲ್ಲ ಅಳಸ್ ಹಾಕೊಂಡು ಬೇಸಿಗೆ ಕಳ್ಸೋ ಮುಂದೆ ಸ್ಪಾಟಿಗೆ ಕಳ್ಸಿ.
ಇದು ಯಾರ್ದಂದ್ರೆ
ನೀವು ಕನಿಷ್ಠ ಎಲ್ಲಿದೆ ಅಂತ ಹೇಳಿ ನೋಡಕ್ಕಾದ್ರೆ ನಮಗೆ ಇಂಥ ದೌರ್ಜನ್ಯ ಮಾಡಿ ಕಳಿಸಿದ್ರೆ ಸರ್, ಎಲ್ಲ ಎಸ್ ಸಿ ರೈತರು ಸರ್ ಉಳುಮೆ ಮಾಡ್ತಿರೋದು.
ಹೌದು, ಫಾರೆಸ್ಟ್ ಇಂದ.
ಬರ್ರಿ ಬರ್ರಿ.
ಸರ್ವೆ ಕಳಿಸಿದ್ರೆ ಯಾವ ಸರ್ವೆ ನಂಬರ್ ಆಗಿದೆ ಅಂತ ಗೊತ್ತಾಗುತ್ತೆ. ಹೇಳೋದ್ ಅರ್ಥ ಆಯ್ತಾ?
ಮತ್ತೇನ್ ಮಾಡ್ಬೇಕಿತ್ತು ಸರ್? ಬೆಳೆ ಎಲ್ಲ ಅಳಸ್ ಹಾಕೊಂಡು ಬೇಸಿಗೆ ಕಳ್ಸೋ ಮುಂದೆ ಸ್ಪಾಟಿಗೆ ಕಳ್ಸಿ.
ಇದು
ನೋಡಿ, ವಿಜಯನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ವಿಜಯನಗರ ಜಿಲ್ಲೆಯ ಹರಪ್ಪನಹಳ್ಳಿ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ. ಅನ್ನದಾತ ಸಾಲ ಮಾಡಿ ಕಷ್ಟಪಟ್ಟು ಬೆಳೆಗಳನ್ನ ಬೆಳೆದಿರ್ತಾನೆ, ಆದ್ರೆ ಬೆಳೆದಿದ್ದಂತಹ ಬೆಳೆ ಇದೀಗ ಮಣ್ಣು ಪಾಲಾಗಿದೆ. ಮೂವತ್ತಕ್ಕೂ ಹೆಚ್ಚು ಎಕರೆಯಲ್ಲಿ ಮೆಕ್ಕೆಜೋಳ ಬೆಳೆದಿದ್ರು ರೈತರು. ರೈತರು ಎಷ್ಟೇ ಅಂಗಲಾಚು ಬೇಡ್ಕೊಂಡ್ರು ಕೂಡ ಅಧಿಕಾರಿಗಳು ಬಿಡದೆ ಆ ಏಕಾಏಕಿ ಬೆಳೆಯನ್ನ ನಾಶಪಡಿಸಿದ್ದಾರೆ. ಕಷ್ಟಪಟ್ಟು ಸಾಲ ಸೂಲ ಮಾಡಿ ಈತ ಅಂದ್ರೆ ರೈತ ಕಷ್ಟಪಟ್ಟು ಬೆಳೆಯನ್ನು ಬೆಳೆದಿರ್ತಾನೆ. ಇನ್ನೇನು ಬೆಳೆ ಫಸಲು ಬಂತು ಅನ್ನೋ ಸಮಯದಲ್ಲಿ ಈ ರೀತಿ ಮಾಡಿರುವುದು ಎಷ್ಟು ಮಟ್ಟದ ಸರಿ ಅನ್ನುವಂತಹ ಪ್ರಶ್ನೆ ಕೂಡ ಹುಟ್ಕೊಳ್ಳುತ್ತೆ. ಅರಣ್ಯ ಇಲಾಖೆಗೆ ಸೇರಿದ ಜಾಗ ಅಂತ ಹೇಳಿ ಅಧಿಕಾರಿಗಳು ಈ ರೀತಿಯಾದಂತಹ ಕೃತ್ಯವನ್ನ ಎಸಗಿದ್ದಾರೆ. ಪಟ್ಟ ಇತ್ತಂತೆ, ಸಾಗುವಳಿ ಪತ್ರ ಇತ್ತು, ಆರ್ ಟಿ ಸಿ ಇದ್ರೂ ಕೂಡ ಅಧಿಕಾರಿಗಳಿಂದ ಈ ರೀತಿಯಾದಂತಹ ದೌರ್ಜನ್ಯ ಆಗಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತದೆ. ಅನ್ನದಾತ ಸಾಲ ಮಾಡಿ ಕಷ್ಟಪಟ್ಟು ಬೆಳೆದಿದ್ದಂತಹ ಬೆಳೆ ಇದೀಗ ಮಣ್ಣು ಪಾಲಾಗಿರುವಂಥದ್ದು.
ಇದು ಯಾರ್ದಂದ್ರೆ ಹೇಳ್ತಾ
ನೀವು ಕನಿಷ್ಠ ಎಲ್ಲಿದೆ ಅಂತ ಹೇಳಿ ನೋಡಕ್ಕಾದ್ರೆ ನಮಗೆ ಇಂಥ ದೌರ್ಜನ್ಯ ಮಾಡಿ.